ಹಲವು ಕಚೇರಿಗೆ ಲೋಕಾಯುಕ್ತರ ಭೇಟಿ, ಅಧಿಕಾರಿಗಳಿಗೆ ನಡುಕ. ಧಾರವಾಡ ಜಿಲ್ಲೆಯ ಕಲಘಟಗಿಯ ವಿವಿಧ ಇಲಾಖೆಗೆ ಲೋಕಾಯುಕ್ತ ಅಧಿಕಾರಿಗಳು ಭೇಟಿ ನೀಡಿದರು. ಅಧಿಕಾರಿಗಳಿಗೆ ಖಡಕ್ ಆಗಿ ವಾರ್ನಿಂಗ್ ಮಾಡಿದ ಲೋಕಾಯುಕ್ತ ಅಧಿಕಾರಿಗಳು ಸರಿಯಾದ ಸಮಯಕ್ಕೆ ಹಾಜರಿರಬೇಕು, ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಬೇಕು, ಸಾರ್ವಜನಿಕರಿಂದ ದೂರು ಬಂದರೆ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ಲೋಕಾಯುಕ್ತ ಅಧಿಕಾರಿಗಳು ಕಲಘಟಗಿ ತಾಲೂಕಾ ಮಟ್ಟದ ಅಧಿಕಾರಿಗಳಿಗೆ ತಿಳಿಸಿದರು. ವರದಿ ಪ್ರಕಾಶ್ ದೂಪದ್, MAHAYUDDHA NEWS, ಧಾರವಾಡ.
ಹಾಂ ಸರ್, 545 ಗಿಡ ಹಚ್ಕೊಂಡ್ರೆ.
ಒಂದು ಎಕರೆಗೆ 545 ಗಿಡ ಕೊಡ್ತಾರೆ.
ಹಾಂ ಸರ್.
ಅದೇನು ಡಿಸ್ಟೆನ್ಸ್ ಹೆಂಗಿರೋದು?
2.7 meter into 2.7, 9 feet
2.7 metre square feet.
ಹಾಂ ಸರ್.
ಅಂದ್ರೆ ಸ್ಕ್ವೇರ್ 9 ಫೀಟ್ಗೆ ಒಂದು
9 ಫೂಟ್ ಬರ್ತದೆ.
9 by 9.
Tractor ಆರಾಮಾಗಿ ಹೋಗ್ಬೋದು ಒಳಗಡೆ.
ಹಾಂ ಸರ್.
ನೀವು ಟ್ರ್ಯಾಕ್ಟರ್ ಸಣ್ಣ ಟ್ರ್ಯಾಕ್ಟರ್ ಹಾಕಿ ನೀವು ಮಾಡ್ಬೋದು.
ಸಣ್ಣ ಟ್ರ್ಯಾಕ್ಟರ್ ಮಾಡಿ.
ಈ ಗಿಡದಿಂದ ಈ ಗಿಡಕ್ಕೆ 9 ಫೀಟ.
ಗಿಡದಿಂದ ಗಿಡಕ್ಕೆ ಮತ್ತು line to line 9 feet.
line to Line ಹಿಂಗೂ ಬಂದ್ರು ಹಿಂಗೂ ಬಂದ್ರು 9 ಮೀಟರ್ ಬರಬೇಕು.
ಹಾಂ ಸರ್. ಫಸ್ಟ್ ಒಂದು 3-4 ವರ್ಷ, 4-5 ವರ್ಷ ಅದಕ್ಕೆ ನೆರಳು ಬೇಕಲ್ಲ, ಬನಾನ ಹಚ್ಬೋದು ಸರ್.
ಹಚ್ಬೋದ್ರಿ?
Inter crop banana ಮಾಡ್ತಾರೆ.
ಅದಕ್ಕೆ ಹಚ್ಚಿದ್ರೆ ಚಲೋ ಅಲ್ಲ ಸರ್,
ಬನಾನ
ಸರ್ಟನ್ ಹೈಟ್ ಆದ್ಮೇಲೆ ಡ್ರಾಪ್ ಮಾಡ್ತಾರೆ.
ಯಾಕಂದ್ರೆ ನೆರಳು ಶೇಡ್ ಅಡ್ಕಿಗೆ ಬೇಕಾಗತ್ತಲ್ಲ ಸರ್. ಫಸ್ಟ್ 3 ವರ್ಷ ಇವು ಇದ್ರದ್ದು ಇದು ಬರ್ತೈತಿ ಇನ್ಕಮ್ಮು ಬಾಳೆದು.
ಈಗ ತಿಳ್ಕೊಳ್ಳಿ, ನಿಮ್ದು ಫಾರೆಸ್ಟ್ ಏರಿಯಾ ಇದೆ. ಫಾರೆಸ್ಟ್ ಏರಿಯಾನ ನೀವು ಬನಾನ ಹಾಕಿದ್ರೆ ಈ ಮಂಗ್ಯಗಳು ಅಥವಾ ಕಾಡು ಪ್ರಾಣಿಗಳು ಬಂದು ಅಟ್ಯಾಕ್ ಮಾಡ್ತಾವ.
ಅದೇ ಸ್ವಲ್ಪ ಅಲ್ಲಿ ಮೇಜರ್ ಬೆಂಡಗಟ್ಟಿ ಎರಟಾಗತ್ತೆ ಸರ್.
ಡೆಫಿನೆಟ್ಲಿ ಸರ್.
ಅದೆಲ್ಲ ಪೂರ್ತಿ ಬಂದೆಲ್ಲ ಕೆದರಿ ಡಿಸ್ಟರ್ಬ್ ಮಾಡ್ತಾವ ಆವ.
ತಿಂದ
ಮತ್ತು ಅದು ಬಿಟ್ಟರೆ ಬೇರೆ ಕ್ರಾಪ್ ಏನು ಹಾಕ್ಬೋದು ರೀ?
ಬೇರೆ ಅಂದ್ರೆ ಈಗ ಸ್ಟಾರ್ಟಿಂಗ್ ಅದಕ್ಕಿಂತ ಬೆಳೆಗೆ ಫಸ್ಟ್ ಇದು ಹಾಕ್ಬೋದು ಸರ್, ಏನು ಗೋವಿನ ಜೋಳ ಅವೆಲ್ಲ.
ಓಕೆ.
ಬಟ್ ಅದನ್ನ ಸ್ವಲ್ಪ ಮೇಂಟೈನ್ ಮಾಡ್ಬೇಕಾಗ್ತದೆ.
ಹೌದು, ಈ ನಾಯಿ ನರಿ ಅವು ಇವು ಬಂದು ಡಿಸ್ಟರ್ಬ್ ಮಾಡ್ತಾವೆ. ಈಗ ಅರೆಕಾನಟ್ ಗಿಡ ಎಷ್ಟು ಎತ್ತರವರೆಗೂ ನೀವು ಒಳಗಡೆ ಕ್ರಾಪ್ ಹಚ್ಬೋದು? ಅಂದ್ರೆ ಮಲ್ಟಿ ಕ್ರಾಪ್ ಮಾಡ್ತಿರಲ್ಲ ನೀವು, ಮಲ್ಟಿ ಕ್ರಾಪ್ ಮಾಡಿದ್ರಿ ಎಷ್ಟು ವರ್ಷದವರೆಗೆ ಹಚ್ಬೋದು ನೀವು?
ಹಾಂ ಸರ್.
ಈಗ ಫಾರ್ ಎಕ್ಸಾಂಪಲ್ ನೀವು ಈಗ ಗಿಡ ನೆಡ್ತೀರಿ, ಜೂನ್ ತಿಂಗಳಲ್ಲಿ ಗಿಡ ನೆಡ್ತೀರಿ.
ಹಾಂ ಸರ್.
ಸೊ ಜೂನ್ ತಿಂಗಳಲ್ಲಿ ನೆಟ್ಟಾಗ
3 ವರ್ಷ, ಮೂರು ಅದು ಆ್ಯಕ್ಚುಲಿ 4-5 ವರ್ಷ ಸ್ಟಾರ್ಟ್ ಆಗ್ತೈತಲ್ಲ ಸರ್.
ಹೌದು ರೀ,
3 ವರ್ಷ ಮಟ್ಟ, 3-4 ವರ್ಷ ಮಟ್ಟ ಬಾಳೆನ ಹಾಕ್ಬೋದು ಸರ್ ಕ್ರಾಪ್. ಆಮೇಲೆ ಅದು ದೊಡ್ಡದಾದ್ಮೇಲೆ ಅದಕ್ಕಿಂತ ದೊಡ್ಡ ಆಕತ್ತಲ್ಲ ಸರ್, ಅದಕ್ಕೆ ಬ್ಲ್ಯಾಕ್ ಪೆಪ್ಪರ್, ಕಾಳು ಮೆಣಸು.
ಕೊಡ್ಲೇನು ಸರ್?
ಖಾಲಿ ಪೇಪರ್, ವೇಸ್ಟ್ ಪೇಪರ್.
ಕೊಟ್ಟೆ ಸರ್, ಸರ್ ಕೊಟ್ಟೆ ಸರ್.
ಕಾಳು ಮೆಣಸು.
ಅಂದರೆ ನಾನು ನಿಮ್ಗೆ ಕೇಳೋ ಡೌಟ್ ನಂದು, ಈಗ ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲೇ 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 ತೋರಿಸ್ತೀನಿ. ಇದು ಈ ಸಾಲಿಗೆ ನೀವು ಗಿಡಗಳು ಹಚ್ಚಿದ್ರಿ, ಅಡಿಕೆ ಗಿಡ ಹಚ್ಚಿದ್ರಿ, ಹೌದಾ? ಈಗ ನಿಮ್ಮ ಪ್ರಕಾರ ಮಲ್ಟಿ ಕ್ರಾಪ್ ಇದರಲ್ಲಿ ಹಚ್ಕೋಬೇಕಾ ಅಥವಾ ಇದೇ ಸಾಲಿಗೆ ಹಚ್ಕೋಬೇಕಾ?
ಇದೇ ಸಾಲಲ್ಲಿ ನಡುವೆ ಹಿಂಗೆ ಬರ್ತೈತಲ್ಲ ಸರ್, ನಡುವೆ.
ಹಾಂ, ಇಲ್ಲಿ ಅಂದರೆ ಇಲ್ಲೊಂದು ನೀವು ಈಗ ಇಲ್ಲೊಂದು ಅರೇಕನಟ್, ಇಲ್ಲೊಂದು ಅಡಿಕೆ ಗಿಡ ಹಚ್ಕೋಬೇಕು.
ನಡುವೆ ಸಾಲ. ಒಂದು ಬಾಳೆ ಬರ್ತೈತೆ
ಇದ್ರ ನಡುವೆ ಬಾಳೆ ಹಚ್ಬೇಕು, ಒಟ್ಟ ಇಲ್ಲೆಲ್ಲ ಇಲ್ಲಿ ಹಚ್ಚಂಗಿಲ್ಲ.
ಹಾಂ ಸರ್. ಇಲ್ಲ ಇಲ್ಲ. ಇಲ್ಲ ಇಲ್ಲ, ಹಿಂಗೂ ಬರ್ತೈತೆ.
ಏನೇ ಇದ್ರು ಇಲ್ಲಿ ಹಚ್ಬೇಕು ನೀವು.
ಹಾಂ ಸರ್.
ಹೌದು.
ಅಂದ್ರೆ ಇಲ್ಲಿ ನಡುವೆ ಇಂಟರ್ ಕಲ್ಚರ್ ಆಪರೇಷನ್ ನಾವೇನೋ ಬೇರೆ ಏನಾದ್ರು ಸರ್, ಈಗ ನೆಲ ಇದು
ಹಾಂ,
ಇಲ್ಲಿ
ಮಾಡೋದು.
ಹೌದು,
ಹಚ್ಬೇಕ್ರೆ ಟ್ರ್ಯಾಕ್ಟರ್
ಕಸ ಆ ಸ್ಪೇಸ್ ನಾವು ಇದನ್ನ ಮಾಡಲ್ಲ.
ಅದನ್ನ ಕೇಳಿದೆ ನಾನು. ಅಂದ್ರೆ ಕೆಲವೊಬ್ರು
ನಾವು 3 ತಿಂಗಳ
ಸರ್, ಒಂದು
ಏನಾಗಿದೆ,
ಬೆಳೆನ ಯಾವಾಗಾದ್ರೂ ಹಾಕೋಬೋದು ಸರ್ ಅಷ್ಟೇ.
ಸಣ್ಣದು ಬಂದು ಎರಡು ಸೆಟ್ ಅದಾವೆ ಸರ್. ಸಣ್ಣದು ಒಂದನ್ರಿ? ಹಾಂ, ಸಣ್ಣದು ಬಂತು ಸರ್.
ಟೆಂಪ್ರರಿ ನೀವು ಶೇಂಗಾ,
ಅದು ಹೆಸರು ಬರೆಯಲ್ಲ ಸರ್ ಅದು.
ಹಾಂ ಸರ್.
ಕ್ಯಾಶ್ ಇದು ಸರ್, ATM sir ಇದು ಎರಡು, ಇದು ಕ್ಯಾಶ್ ಸರ್.
ಅಲಸಂದಿ, soybean ಮಾಡ್ಬೋದು. ಸೊ ನೀವು ಅನ್ನೋ ಪ್ರಕಾರ ಇದು ಏನು, ಇಲ್ಲೊಂದು ಗಿಡ ಇಲ್ಲೊಂದು ಗಿಡ ಇದೆ, ಇದ್ರ ಬಿಟ್ಟು ಒಂದು ಹಚ್ಕೋಬಹುದು ನೀವು.
ಎರಡು ಎರಡೆರಡು ಸೆಟ್, ಎರಡು ಹಾಕ್ತೀವಿ ಸರ್. ಎರಡೆರಡು ಸೆಟ್ ಅಂದ್ರೆ ಸರ್ ಅಂದ್ರೆ ಇದು ಬಂತು ಸರ್ ಸ್ವಲ್ಪ ಅದು.
ಬಟ್ ಅದನ್ನ ಇಲ್ಲಿ ಹಚ್ಚಂಗಿಲ್ಲ.
ಶಾರ್ಟ್ ಹ್ಞೂ ಸರ್.
ಇಲ್ಲ ಸರ್.
ಇದೇ ಮಿಸ್ಟೇಕ್ ನಾನು ಕೆಲವೊಂದು ಕಡೆ ನೋಡಿದ್ದೀನಿ.
ಹಾಂ ಸರ್, ಮಾಮೂಲು ಸಣ್ಣ ಮಾಡಿ ಕೊಟ್ಟಿವಿ ಸರ್. ಹೆಸರು ಎಲ್ಲ ಬರೋ ಮಾಡಿದ್ವಿ.
ಅಂದ್ರೆ ಜಸ್ಟ್ ಹೊಸದಾಗಿ ರೈತರು ಇವ್ರು ಏನ್ ಮಾಡ್ತಾ ಇದ್ದಾರೆ, ಇಲ್ಲೊಂದು ನೀವು ಗಿಡ ಹಚ್ಚಿದಿರಿ, ಇಲ್ಲೊಂದು ಗಿಡ ಹಚ್ಚಿದಿರಿ, ಇಲ್ಲೊಂದು ಗಿಡ ಇದೆ, ಇಲ್ಲೊಂದು
ಮಾಡಿದ್ವಿ.
ಸರ್, ಮತ್ತೆ ಇದನ್ನು ಮಾಡ್ತಿರ್ತಾರೆ ಸರ್.
ಗಿಡ ಇದೆ, ಇಲ್ಲಿ ಇಲ್ಲಿ ಅದು ಹಚ್ಕೊಂತಾರೆ ಅವ್ರು.
ಅಂದ್ರೆ ಅದು ಮೂರ್ನಾಲ್ಕು ಥರ ಅದಾವೆ sir, square system, rectangle, triangle. ಹಂಗಿದ್ದಾಗ ಸ್ವಲ್ಪ ಹಿಂಗೆ ಡಯಾಗನಲ್ ಇಲ್ಲಿ ಹಿಂಗದು ಹಂಗೆ ಮಾಡ್ತಿರ್ತೈತಿ, ಸ್ವಲ್ಪ ಜಾಸ್ತಿ ಗಿಡ ಕುಂದರ್ಸ್ಕೊಳ್ಳೋ ಸಂಬಂಧ.
ಓಹ್, ಅಂದ್ರೆ ಗಿಡಗಳು ಜಾಸ್ತಿ ಕೂಡಿರ್ಬೇಕು.
ಹಾಗೆ ಮಾಡಕ್ಕೆ ಮಾಡ್ಬೋದು, ಬಟ್ ಅದು ಅದು ರೆಗ್ಯುಲರ್ ಸ್ಪೇಸಿಂಗ್ ಕೊಡ್ತಾರೆ ಸರ್.
ಬಟ್ ಒಂದ್ ಎಕರೆಗೆ 545 ಗಿಡ ಕೂಡಿರ್ಬೇಕು. ಅದು ಆಸ್ ಪರ್ ನಿಮ್ದು ರೂಲ್ ಏನಿದೆ ಆ ಪ್ರಕಾರ. ಅಂದ್ರೆ ಹಂಗೆ ಮಾಡೋದಿಲ್ಲ.
2.7 ಮೀಟರ್.
2.7 ಮೀಟರ್ ಅಂದ್ರೆ 9 ಫೀಟ್.
ಹಾಂ ಸರ್. ಅಂದ್ರೆ ಇವನ್ನೆಲ್ಲ ಏನು ನೋಡಿ ಹಳೆ ಗೈಡ್ಲೈನ್ ಇದು ಮಾಡಿರ್ತಾರಲ್ಲ, ಅದ್ರ ರೂಟಿಂದ ಅದ್ರದ್ದು ಏನು ಸ್ಪ್ರೆಡ್ ಎಷ್ಟು ಇರ್ತೈತಿ ಅದನ್ನೆಲ್ಲ ನೋಡ್ಕೊಂಡು ಇದು ಮಾಡ್ತಾರೆ.
ಸ್ಪ್ರೆಡ್ಡಿಂಗ್. ಓಕೆ, ಅದಕ್ಕೀಗ ಜಾಸ್ತಿ ಯಾವ ರೋಗ ಬರುತ್ತೆ ರೀ ಅಡಿಕೆಗೆ?
ಕೊಳೆ ರೋಗ ಇದು ಮಾಡ್ತಾರೆ ಸರ್.
ಕೊಳೆ, ಅದು ನಿಯಂತ್ರಣಕ್ಕೆ ಏನು ಮಾಡ್ತೀರಿ?
ಇವಾಗಿನ್ನು ಈಗ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಸರ್, ಇಲ್ಲಿ ಇದ್ರದ್ದು ಇನ್ನೂ ಬಂದಿಲ್ಲ ಸರ್.
ಇನ್ನೂ ಗೊತ್ತಾಗಿಲ್ಲ.
ಈಗೆಲ್ಲ ಹಾಕಿದ್ದಾರೆ ಸರ್. ಹಾಸನ, ಸಿರ್ಸಿ ಸೈಡು ಎರಡು ಮೂರು ಕಡೆ ಹಾಕಿದ್ದಾರೆ ಈಗ ಇವನ್ನ. ಇಲ್ಲಿ ಈ ಗುಣಕ್ಕೆ ಯಾವ್ದು ಬರ್ತೈತಿ ಈ ಏರಿಯಾಕ್ಕೆ ಅಂತಂದು ಈಗ ಅವರೆಲ್ಲ ಏನು ಮಾಡ್ಯಾರ, ಈಗ ಬೊಮ್ಮಿಗಟ್ಟಿ ಅದು ಸರ್, ಅಲ್ಲಿ ಅವ್ರ ರಿಲೇಷನ್ ಮುಂಡಗೋಡಿದಾರೆ ಅಂತೇಳಿ ಅವ್ರ ಕಡೆ ತಂದು ಅವ್ರದ್ದು ಜಾಸ್ತಿ ಎಲ್ಲಿ ಬರ್ತೈತಿ ಅಂತ ಇಲ್ಲಿ ಹಾಕ್ಯಾರ.
ಸರ್ವೆ ಮಾಡಿ.
ಬಟ್ ಸ್ವಲ್ಪ ಕ್ಲೈಮೆಟಿಕ್ ಚೇಂಜ್ ಅದು ಇರ್ತೈತಲ್ಲ, ಎರಡೂ ಈಗ ಅದನ್ನ ನೋಡಾಕತ್ತಾರೆ ಎಲ್ಲಿ ಜಾಸ್ತಿ
ಅದನ್ನು ವಿಚಾರ ಮಾಡೋದು
ಅಂದ್ರೆ ಮಣ್ಣು ಪರೀಕ್ಷೆ, ನೀರು
ಬರ್ತೈತಿ.
ಅಲ್ಲಿ ಚಲೋ ಬಂತಂತ ಇಲ್ಲಿ ಚಲೋ ಬರ್ತದಂತ.
ಪರೀಕ್ಷೆ, ಆ ಲೆಕ್ಕಾಚಾರದೊಳಗೆ ಏನು ಮಾಡ್ತಾರೆ?
ಮತ್ತು ಇನ್ನೊಂದು ಇವ್ರು ರೈತರು ಅವ್ರು ಏನು ಪ್ರಾಕ್ಟೀಸ್ ಮಾಡ್ತಾರೆ ಕೇಳಿರಂಗಿಲ್ಲ, ಎಷ್ಟು ಬಂದಿರ್ತೈತೆ ಅಷ್ಟೇ ಕೇಳಿರ್ತಾರೆ, ಈಲ್ಡ್ ಅಷ್ಟೇ ಕೇಳಿರ್ತಾರ, ಹಾಕಿರ್ತಾರೆ.
ಅದೇ ಈಲ್ಡ್ ಕೇಳ್ತಾರ್ರಿ. ಬಟ್ ಆ ಈಲ್ಡ್ ಕ್ವಾಲಿಟಿ ಡಿಫ್ರೆನ್ಸ್ ಆಕೈತಲ್ಲ, ಜಿಯೋಗ್ರಫಿಕಲಿ ಚೇಂಜಸ್ ಆಗ್ತಿರ್ತದೆ.
ಅದೇ ಅದೇ ಸ್ವಲ್ಪ ನಾವು ಇವ್ರು ಏನು ಆಪ್ರೇಷನ್ ಮಾಡ್ತಾರೆ ಅದ್ರ ಮ್ಯಾಗೂ ಡಿಪೆಂಡ್ ಆಕತ್ತೆ ಸರ್.
ಈಗ ನಾವು ಒಂದು ಗಿಡ ಹಚ್ಬೇಕಾದ್ರೆ ಫಸ್ಟ್ ಏನ್ ಮಾಡ್ತೀರಿ ನೀವು? ಏನೇನು ಹಾಕ್ತೀರಿ?
ಇದ್ರೊಳಗೆ ಅಲ್ಲಿ ಫಸ್ಟ್ ಕೊಟ್ಟಿಗೆ ಗೊಬ್ಬರ ಇದು ಹಾಕಿ ಫಸ್ಟ್ ಲ್ಯಾಂಡ್ ಲೆವೆಲ್ ಪ್ರಿಪ್ರೇಷನ್ ಎಲ್ಲ ಮಾಡಿ ಲೈನ್ ಔಟ್ ಹಾಕಿ ಅದ್ರೊಳಗೆ ತೆಗ್ಗ ತೆಗೆದು ಅಲ್ಲಿ ಅದು ನಮ್ಮ ಇದ್ರ ಪ್ರಕಾರ ಅಂದ್ರೆ
ಓಕೆ, ಅದೇ ನೀವು ಲೈನ್ ಔಟ್ ಹಾಕ್ತೀರಿ, ಲೈನ್ ಔಟ್ ಹಾಕಿ ಮಾರ್ಕ್ ಮಾಡಿ ಅದು ತೆಗ್ಗ ತೆಗಿತೀರಿ. ಆ ತೆಗ್ಗ ಎಷ್ಟು ತೆಗಿಬೇಕ್ರದು?
ಸರ್, ಕ್ರಾಪ್ ವೈಸ್ ಬೇರೆ ಅದಾವೆ ಸರ್. ಈಗ ಮಾವಿನ.
ಅಲ್ಲಮ್ಮ, ಈಗ ನೀವು 9 9 ಬೈ 9 ಡಿಸ್ಟೆನ್ಸ್ ಮೇಲೆ ಗಿಡ ಹಚ್ತೀರಿ.
ಹಾಂ ಸರ್.
ಆ ಗಿಡ ಹಚ್ಚಿದಾಗ ಒಂದು ಗಿಡ ಹಚ್ಬೇಕಾದ್ರೆ ತೆಗ್ಗ ಎಷ್ಟು ತೆಗಿತೀರಿ ನೀವು?
2 ಫೂಟ್ ಸರ್.
ದೀಡ್ರಿಂದ 2 ಫೂಟ್ ನಡೀತೈತೆ ಸರ್.
1.5ರಿಂದ 2 ಫೀಟ್ ಡಿಸ್ಟೆನ್ಸ್,
ಮಾವು ತೆಂಗು ಇವೆಲ್ಲ ಆದ್ರೆ 3 ಮೀಟ್ರ್, 3
ಮಾವಿನ 3 ಫೂಟ್ ಸರ್.
3 ಫೀಟ್.
ಫೂಟ್
ಇದಾದ್ರೆ ದೀಡ್
ಹಾಂ ಸರ್.
ಸಣ್ಣ
ಡಿಸ್ಟೆನ್ಸ್ 1.5 ಫೀಟ್ ತೆಗೆದು ಅದ್ರ ಕೊಟ್ಟಿಗೆ ಗೊಬ್ಬರ ಹಾಕಿ ಮಣ್ಣು ಹಾಕಿ ಇಟ್ಬಿಡೋದು ಅಷ್ಟೇ.
ಮಾಡ್ಬೋದು. ಹಾಂ ಸರ್.
ಮತ್ತು ಅದಕ್ಕೇನು ಬೇರೆ ಕೆಮಿಕಲ್ ಏನು ಹಾಕಂಗಿಲ್ಲ.
ಏನಿಲ್ಲ
ಅಲ್ಲಿ ಈ ಮೇಜರ್ ತಿಳ್ಕೊಳ್ಳಿ, ದೊಡ್ಡ ಫ್ಲಡ್ ಬರುತ್ತೆ ಅಥವಾ ಏನೋ ಭಯಂಕರ ಮಳೆ ಆಗ್ತೈತೆ ಅಥವಾ ರೋಗ ಬಂದು ಮಾಡ್ತಿರ್ತಾರೆ, ಅದನ್ನ ನೀವು ಸರ್ವೆ ಮಾಡ್ತಿರ್ತೀರಿ.
ಕೊಡೋದು ಮಗ ನಿಮ್ದು ತರಲಿ.
ಎಲ್ಲನೂ NDRF ಕಡೆಯಿಂದ ತಹಸೀಲ್ದಾರ್ ಆಫೀಸ್ನಾಗ ಕೊಡ್ತಾರೆ ಸರ್.
ಅಲ್ಲ, ಬಟ್ ಸರ್ವೆ ನೀವು ಮಾಡಿಕೊಡ್ಬೇಕಾ?
ಅವರು ಇಲ್ಲ ಸರ್ವೆ ನಾವು ಮಾಡ್ತೀವಿ ಅಂದ್ರೆ ರಿಪೋರ್ಟ್ ಸರ್, ರಿಪೋರ್ಟ್ ಅವರು
ಅದೇ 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 ಸರ್ವೆ ರಿಪೋರ್ಟ್ ನೀವು ಕೊಟ್ಬಿಡ್ಬೇಕು.
ಪರ್ಸೆಂಟೇಜ್ ಆಫ್ ಲಾಸ್ ಎಷ್ಟು ಕೊಡ್ತಾರೆ ಸರ್?
33%ಕ್ಕಿಂತ ಜಾಸ್ತಿ ಇದ್ರೆ
ಸೆಮಿ 4.
ಅಮೌಂಟ್ ಅಲ್ಲೇ ಅದಾಯ ಅಲ್ಲೇ,
ಡಿಸೈಡ್
ಇಲ್ಲ.
ಬಟ್ ಸರ್ವೆ ನೀವು ಮಾಡಿಕೊಡ್ತೀರಿ.
ಮಾಡಿ 33%ಕ್ಕಿಂತ ಜಾಸ್ತಿ ಇದ್ರೆ.
ಸೊ ರೆಗ್ಯುಲರ್ ಆಗಿ ನೀವು ನಿಮ್ಮ RSKದಲ್ಲಿ ಇರ್ತಾ ಇದ್ದೀರಾ?
ಸರ್.
ಅಲ್ಲಪ್ಪ, ಮ್ಯಾಕ್ಸಿಮಮ್ ನೋಡ್ರಿ, ಮ್ಯಾಕ್ಸಿಮಮ್ ನೀವು ನಿಮ್ಮ RSKನಾಗ ಟೈಮ್ ಕಳಿಬೇಕು. ಯಾಕೆ ಗೊತ್ತಾ? ನೀವು RSKದಾಗ ಇರೋದ್ರಿಂದ ಜನರಿಗೆ ಅನುಭವ ಗೊತ್ತಾಗುತ್ತೆ. ಇವರು ನಿಮಗೆ ಮಾಹಿತಿಗಳು ಸಿಗ್ತಾವ ಅವ್ರಿಗೆ. ಈಗ ನೀವು ಇಲ್ಲಿ ಕೂತ್ರೆ ಅಲ್ಲಿ ಯಾರು ನಿಮ್ಮ ಮಾಹಿತಿ ಕೊಡಂಗಿಲ್ಲ.
ಇಲ್ಲ, ಸಬ್ಮಿಷನ್ ಸರ್, ಅಂದ್ರೆ ಸರ್ ಯೂಶುವಲಿ RSK ಹೋಗ್ತಾರೆ ಸರ್. ಮಂಗಳವಾರಕ್ಕೊಮ್ಮೆ ನೀವು ಸಂತಿ ಇದಕ್ಕೆ ರೈತರು ಬರೋ ಸಂಬಂಧ ಎಲ್ಲರೂ ಇಲ್ಲಿ ಕರ್ಸಿ.
ಇಲ್ಲ, ಮಾಡಲಿ ಮಾಡಲಿ, ಮಾಡಲಿ ಮಾಡಲಿ, ತೊಂದರೆ ಇಲ್ಲ. ನಾ ಯಾಕೆ RSK ಹೋಗ್ಬೇಕು ಅನ್ನೋದು ಉದ್ದೇಶ ಇಷ್ಟೇ.
ಡೆಫಿನೆಟ್ಲಿ ಸರ್.
ಈ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಆಗಲಿ, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್, ನೀವು RSK ಹೋಗೋದ್ರಿಂದ ಜನರಿಗೆ ಮಾಹಿತಿಗಳು ಸಿಗ್ತಾವೆ. ಪಾಪ ಅವ್ರಿಗೆ ಗೊತ್ತಿರೋದಿಲ್ಲ ಎಲ್ಲಾನು. ಪಾಪ ಹಳ್ಳಿ ಜನ ಬಂದು ಇಲ್ಲಿ ಕೇಳ್ರಿ, ಇಲ್ಲಿ ಹೇಳ್ರಿ ಅಂದ್ರೆ ಆಗೋದಿಲ್ಲ ಅವ್ರಿಗೆ. ಸೊ ಅವ್ರಿಗೇನು ಗೊತ್ತಿರೋದಿಲ್ಲ. ಅಲ್ಲಿಂದ ಇಲ್ಲಿ ಬರ್ಬೇಕಾದ್ರೆ ಖರ್ಚು ಹಾಕೊಂಡು ಬರ್ಬೇಕು ಅವ್ರು.
ತಮ್ಮ ಸರ್, ಇನ್ನೊಂದು ಈಗ ಸಬ್ಜೆಕ್ಟ್ ಇನ್ನೊಂದು ಒಂದು RSK sir, ಅಲ್ಲಿ RS ಆಲ್ಮೋಸ್ಟ್ ಮಂದಿ ಈ ಕಡೆ ಏರಿಯಾ ಹಳ್ಳಿ ಈ ಸೈಡ್ನವ್ರಿಗೆ ಆ RSK ಹೋಗೋ ಮಟ್ಟ ಇದೆ ಸರ್. ಇಲ್ಲಿ ತಾಲೂಕು ಆಫೀಸರ್ ಅಲ್ಲಿ ಹೋಗ್ತಾರೆ ಸರ್.
ಮತ್ತು ಈಗ ಆ್ಯಕ್ಚುಲಿ ನೀವು ಹಂಗೆ ನೋಡಿದ್ರೆ RSKದವರು ವಿಸಿಟ್, ಹಳ್ಳಿಗೂ ವಿಸಿಟ್ ಮಾಡ್ಬೇಕು ನೀವು ಎಲ್ಲ ವಿಸಿಟ್.
ರೆಗ್ಯುಲರ್.
ಯಾಕಂದ್ರೆ ನಮಗೂ ಗೊತ್ತಿದೆ, RSKದಾಗ ನಿಮ್ಗೆ ಸ್ಟಾಫ್ ಇರೋದಿಲ್ಲ, ಕಸ ಗುಡ್ಸೋದು ಸಿಬ್ಬಂದಿ ಇಲ್ಲ, ಅದು ನಮ್ಗೆ ಗೊತ್ತಿದೆ. ಪ್ರಾಕ್ಟಿಕಲ್ ಗೊತ್ತಿದೆ. ಬಟ್ ಜನರಿಗೆ ಏನು ಸರ್ವಿಸ್ ಕೊಡೋದಿದೆ. ನೀವು ಎಷ್ಟು ಇದು ಮಾಡಿ.
ಹ್ಞೂ ರೀ.